ಸ್ಟ್ರೋಕ್ ಆಗುವಂಥದ್ದು. ಸೊ ಅದು ಮೇನ್ ಆಗಿ ರಕ್ತನಾಳದ ಸಮಸ್ಯೆಯಿಂದನೇ ಆಗತ್ತೆ ಅನ್ನೋದು ಬೇಸಿಕ್ ನಾಲೆಡ್ಜ್ ಇದೆ.
ಈಗ ಸ್ಟ್ರೋಕ್ ಅಂದರೆ ಯಾವುದೋ ಒಂದು ಪೋರ್ಷನ್ ಆಫ್ the brain ಕೆಲಸ ಮಾಡ್ತಿಲ್ಲ, ಮೆಕ್ಯಾನಿಸಮಲ್ಲಿ ಏನೋ ಒಂದು ವ್ಯತ್ಯಾಸ ಆದರೆ ಬ್ರೈನ್ ಹೇಳುತ್ತೆ ನಾನು ಕೆಲಸ ಮಾಡೋದಿಲ್ಲ. ಏನೇ ಕೆಲಸ ಮಾಡಿದ್ರೂ ಅದು ಮತ್ತೆ ವಾಪಸ್ ಕೆಲಸ ಮಾಡಲ್ಲ, ಅದು ಡೆಡ್ಡೆ, ಪರ್ಮನೆಂಟ್.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ರಕ್ತನಾಳ ಸಮಸ್ಯೆ ಮತ್ತು ಪರಿಹಾರದ ಕುರಿತು ನಾವು ಚರ್ಚೆಯನ್ನು ಮುಂದುವರಿಸ್ತಾ ಇದ್ದೀವಿ. ನಮ್ಮ ಈ ಚರ್ಚೆಯಲ್ಲಿ ಇಂದು ನಮ್ಮೊಂದಿಗಿದ್ದಾರೆ ನಾಡಿನ ಖ್ಯಾತ ಡಾಕ್ಟರ್ ಆಗಿರುವಂತಹ ಡಾಕ್ಟರ್ DrMuralidhar ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಹಿಂದಿನ ಸಂಚಿಕೆಯಲ್ಲಿ ರಕ್ತನಾಳ ಸಮಸ್ಯೆ, ಪರಿಹಾರ ಇದ್ರ ಬಗ್ಗೆ ಸಾಕಷ್ಟು ಹೊಸ ಹೊಸ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಾ. ಇದರಲ್ಲಿ ನಮಗೆ ಮುಖ್ಯವಾಗಿ ಒಂದು ವಿಷಯ ಏನಂದರೆ ಸ್ಟ್ರೋಕ್ ಆಗುವಂಥದ್ದು. ಸೊ ಅದು ಮೇನ್ ಆಗಿ ರಕ್ತನಾಳದ ಸಮಸ್ಯೆಯಿಂದನೇ ಆಗತ್ತೆ ಅನ್ನೋದು ಬೇಸಿಕ್ ನಾಲೆಡ್ಜ್ ಇದೆ. ಬಟ್ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡಿ ಸರ್.
ಅದೇ ಇವಾಗ ಸ್ಟ್ರೋಕ್ ಅನ್ನೋದಕ್ಕೆ ಮುಂಚೆ ನಾವು ಬ್ರೈನ್, ಅದು ಆ ಬ್ರೈನ್ ಯಾವ ರೀತಿ ಕೆಲಸ ಮಾಡುತ್ತೆ, ಅದಕ್ಕೆ ಹೋಗ್ತಾ ಇರತಕ್ಕಂಥ ರಕ್ತನಾಳಗಳಲ್ಲಿ ಯಾವ ರೀತಿ ಸಮಸ್ಯೆ ಬರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈಗ ಸ್ಟ್ರೋಕ್ ಅಂದರೆ ಯಾವುದೋ ಒಂದು ಪೋರ್ಷನ್ ಆಫ್ the brain ಕೆಲಸ ಮಾಡ್ತಿಲ್ಲ. ಈಗ ಬ್ರೈನ್ ಅಂತ ಅನ್ನೋದು ದೇವರು ನಮ್ಗೆ ಯಾವ ರೀತಿ ಕೊಟ್ಟಿದ್ದಾನೆ ಅಂತಂದರೆ, ಆ ಬ್ರೈನಲ್ಲಿ ಯಾವುದೇ ರೀತಿಯಾದಂಥ ಕ್ಯಾಲೋರಿ ಅಥವಾ ಎನರ್ಜಿ ಸ್ಟೋರೇಜ್ ಇಲ್ಲ. ಅದು ಪ್ರತಿಯೊಂದು ನಿಮಿಷ ಇಷ್ಟು ರಕ್ತ ಬೇಕೇ ಬೇಕು ಅಂತ ಕೇಳುತ್ತೆ, ಅಷ್ಟು ರಕ್ತನ ಹೃದಯ ಪಂಪ್ ಮಾಡಿ ಕೊಡುತ್ತೆ. ಅಕಸ್ಮಾತಾಗಿ ಈ ಒಂದು ಮೆಕ್ಯಾನಿಸಮಲ್ಲಿ ಏನೋ ಒಂದು ವ್ಯತ್ಯಾಸ ಆದರೆ ಬ್ರೈನ್ ಹೇಳುತ್ತೆ ನಾನು ಕೆಲಸ ಮಾಡೋದಿಲ್ಲ. ಹಾಗಾಗಿ ಆವಾಗ ಆ portion of the brain stroke ಆಗಿಬಿಡುತ್ತೆ.
ಓಕೆ.
ಸೊ ಈಗ ಬೈ ಚಾನ್ಸ್ ಈ ಕತ್ತಿನ ಭಾಗದಲ್ಲಿ ಈ ಕಡೆ ಎರಡೂ ಕಡೆಯೂ ರಕ್ತನಾಳಗಳಿದೆ, ಅದು ಬ್ರೈನ್ಗೆ ರಕ್ತನ ತೊಗೊಂಡು ಹೋಗ್ತಾ ಇರುತ್ತೆ. ಈ ಒಂದು ರಕ್ತನಾಳದ ಒಳಗಡೆ ಸಮಸ್ಯೆ ಬರುತ್ತೆ. ಆ ಸಮಸ್ಯೆ ಬಂದಾಗ ಅಲ್ಲಿ ಕ್ಲಾಟ್ ಉತ್ಪತ್ತಿ ಆಗುತ್ತೆ. ಈ ಕ್ಲಾಟು ಎಷ್ಟು ದೊಡ್ಡದಿದೆ ಅದ್ರ ಮೇಲೆ ಬ್ರೈನಲ್ಲಿ ಎಲ್ಲಿ ಹೋಗಿ ಸಿಕ್ಕಾಕೊಳ್ಳುತ್ತೆ, ಅಲ್ಲಿಂದ ಮುಂದಕ್ಕೆ ಅದು ರಕ್ತ ಹರಿಯೋದಿಲ್ಲ, ಹಾಗಾಗಿ ಅಲ್ಲಿ ಒಂದು ಸ್ಟ್ರೋಕ್ ಆಗುತ್ತೆ. ಸೊ ಇವಾಗ ಅಕಸ್ಮಾತಾಗಿ ಈ ಬಲಗಡೆ ಭಾಗದ ಬ್ರೈನ್ಗೆ ರಕ್ತ ಹೋಗಿಲ್ಲ ಅಂದರೆ ಎಡಗೈ ಅಥವಾ ಎಡಗಾಲಿನ ಸ್ಟ್ರೋಕ್ ಆಗುತ್ತೆ. ಅದೇ ರೀತಿ ಎಡ ಭಾಗದಲ್ಲಿರೋ ಬ್ರೈನ್ಗೆ ರಕ್ತ ಹೋಗಿಲ್ಲ ಅಂತಂದರೆ ಬಲಗೈ ಬಲಗಾಲಿನ ಸ್ಟ್ರೋಕ್ ಆಗುತ್ತೆ. ಸೊ ಇದನ್ನು ನಾವು ಇಂಡೈರೆಕ್ಟಾಗಿ ನಾವು ಬ್ರೈನ್ ಅಟ್ಯಾಕ್ ಅಂತಲೂ ಹೇಳ್ಬೋದು. ಅಂದರೆ ಹಾರ್ಟ್ ಅಟ್ಯಾಕ್ ಥರ brain attack.
Brain.
So brain attack ಆಗೋದ ಯಾಕಾಗತ್ತೆ ಅಂತ ನಾನು ಹೇಳಿದೆ, ಇಲ್ಲಿರೋ ರಕ್ತನಾಳದಲ್ಲಿ ಕ್ಲಾಟ್ ಆಗಿ ಅದು ಹೋಗಿ ಮೇಲ್ಗಡೆ ಹೋಗುತ್ತೆ. ಇನ್ನೂ ಕೆಲವು ಬೇರೆ ಬೇರೆ ಆದಂಥ ಕಾರಣದಿಂದ ಕೂಡ ಸ್ಟ್ರೋಕ್ ಆಗ್ಬೋದು. ಏನಪ್ಪ ಅಂದರೆ ಇಂಟರ್ನಲ್ ಬ್ಲೀಡಿಂಗ್ ಆಗುತ್ತೆ, ಬ್ರೈನ್ ಒಳಗಡೆ ಹೆಮರೇಜ್ ಆಗುತ್ತೆ, ಬ್ಲೀಡಿಂಗ್, ಇದರಿಂದ ಕೂಡ ಸ್ಟ್ರೋಕ್ ಆಗ್ಬೋದು.
ಹೌದು, ಬ್ರೈನ್.
ಅದೆಲ್ಲ ಕಡಿಮೆ ಕಾರಣ, ಅಂದರೆ ಕಡಿಮೆ ಚಾನ್ಸಸ್. ಮೇನ್ ಸ್ಟ್ರೋಕ್ ಆಗೋಕ್ಕೆ ಕಾರಣ ಅಂತಂದರೆ ಕತ್ತತ್ರ ಇರುವಂಥ ರಕ್ತನಾಳಗಳು, ಅದರೊಳಗಡೆ ರಕ್ತ ಹೆಪ್ಪುಗಟ್ಟಿ ಆ ಹೆಪ್ಪುಗಟ್ಟಿರತಕ್ಕಂಥ ಒಂದು ಪೀಸ್ ಹೋಗಿ ಬ್ರೈನ್ ಒಳಗಡೆ ಸಿಕ್ಕಾಕೊಳ್ಳುತ್ತೆ. ಸೊ ಇದನ್ನು ಯಾಕೆ ನಾವು ಇಷ್ಟು ಇಂಪಾರ್ಟೆನ್ಸ್ ಕೊಡಬೇಕು ಅಂತಂದರೆ, ಬ್ರೈನ್ ಒಂದು ರೀತಿಯಾದಂಥ ಸ್ಪೆಷಲ್ ಆರ್ಗನ್. ದೇವರು ಯಾವ ರೀತಿ ಕೊಟ್ಟಿದ್ದಾನೆ ಅಂದರೆ, ಈಗ ಬ್ರೈನಲ್ಲಿ ಏನೋ ಅಕಸ್ಮಾತಾಗಿ ತೊಂದರೆ ಆಗಿ ಕೆಲವು ಸೆಲ್ಸ್ ಅದು ಡೆಡ್ ಆಗಿ ಡೆಡ್ ಸೆಲ್ಸ್ ಆಗಿಬಿಟ್ಟು ಬ್ರೈನ್ ಸೆಲ್ಸ್ ಕೆಲಸ ಮಾಡಲಿಲ್ಲ ಅಂದ್ಬಿಟ್ಟು ಸ್ಟ್ರೋಕ್ ಆಗುತ್ತಲ್ಲ, ಅದು ಏನೇ ಕಾರಣ ಮುಂದೆ ಅದಕ್ಕೆ ನಾವು ಎಷ್ಟೇ ಬ್ಲಡ್ ಕೊಟ್ಟರು ಅದು ರೆಕವರ್ ಆಗಲ್ಲ. ಇದು ಇಂಪಾರ್ಟೆಂಟ್. ಬೇರೆ ಬೇರೆ ಭಾಗಗಳಲ್ಲಿ ರೆಕವರ್ ಆಗುತ್ತೆ. ಈಗ ಅಕಸ್ಮಾತಾಗಿ ಒಂದು ಪೋರ್ಷನ್ ಆಫ್ the ಲಿವರ್ನ ನಾವು ತೆಗೆದುಬಿಡ್ತೀವಿ ಅಂದರೆ ಅದು ಬೆಳ್ಕೊಳತ್ತೆ, ಮತ್ತೆ ಬೆಳ್ಕೊಳತ್ತೆ. ಆದರೆ ಬ್ರೈನ್ ಮಾತ್ರ, ಬ್ರೈನಲ್ಲಿ ಒಂದು ಸೆಲ್ ಅದು ಡೆಡ್ ಆಯಿತು ಅಂದರೆ ಅದಕ್ಕೆ ನಾವು ಆಮೇಲೆ ಎಷ್ಟೇ ಏನೇ ಕೆಲಸ ಮಾಡಿದ್ರೂ ಅದು ಮತ್ತೆ ವಾಪಸ್ ಕೆಲಸ ಮಾಡಲ್ಲ, ಅದು ಡೆಡ್ಡೆ ಪರ್ಮನೆಂಟ್. ಸೊ ಹಾಗಾಗಿ ಈ ಒಂದು ಪಾಯಿಂಟ್ನ ನಾವು ಗಮನ ಇಟ್ಕೊಂಡು ಯಾವುದೇ ಬ್ರೈನಿನ ಸೆಲ್ ಡೆಡ್ ಆಗದೇ ಇರೋ ರೀತಿಯಲ್ಲಿ ನೋಡ್ಕೋಬೇಕು. ಸೊ ಅದು ರಕ್ತನಾಳದ ಸಮಸ್ಯೆ ಆದ್ದರಿಂದ ಮತ್ತೆ ಅದು ಬ್ಲಡ್ ಸಪ್ಲೈ ಸರಿ ಹೋಗೋ ಥರ ಮಾಡಬೇಕು. ಸೊ ಅಕಸ್ಮಾತ್ ಆಗೇ ಹೋಯಿತು ಅಂತಂದರೆ ಅದನ್ನು ನಾವು ಬ್ರೈನ್ ಸೆಲ್ಸ್ನ ಡೆವಲಪ್ ಮಾಡೋಕ್ಕಂತೂ ಆಗಲ್ಲ. ಕೈನಲ್ಲಿ ನಾವು ಮಸಲ್ಸ್ನ ಸ್ಟ್ರೆಂತ್ ಇಂಪ್ರೂವ್ ಮಾಡಿಕೊಂಡು ಫಿಸಿಯೋಥೆರಪಿ ಅಥವಾ ಅವರಿಗೆ ಬೇರೆ ಬೇರೆ ಎಕ್ಸಸೈಸಸ್ ಥೆರಪಿ ಕೊಟ್ಕೊಂಡು ಅವರ ಒಂದು ಆ್ಯಕ್ಟಿವಿಟಿನ ಸ್ವಲ್ಪ ಇಂಪ್ರೂವ್ ಮಾಡಬೇಕು. ಮತ್ತು ಬ್ರೈನಲ್ಲಿ ನಾವು ರಕ್ತ ಏನೇ ಸಪ್ಲೈ ಕೊಟ್ಟರು ಆ ಬ್ರೈನ್ ಸೆಲ್ಸು ಡೆಡ್, ಅದನ್ನು ನಾವು ಏನು ಸರಿ ಮಾಡೋಕ್ಕಾಗಲ್ಲ.
ಡೆಡ್.
ಈ ಒಂದು ಪಾಯಿಂಟ್ನ ಗಮನ ಇಟ್ಕೊಂಡು ಯಾವುದೇ ಒಂದು ವ್ಯಕ್ತಿಗೆ ಸ್ಟ್ರೋಕ್ ಆಗಿದೆ ಅಂದಾಗ ನಾವು ತಕ್ಷಣವೇ ಅವ್ರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು. ಕೆಲವು ಸತಿ ನಾವು ಅದನ್ನು ಆ್ಯಂಟಿಕೋಗ್ಯುಲೇಷನ್ನೆಲ್ಲ ಕೊಡ್ತೀವಿ ಕರಗಿಸೋದಕ್ಕೆ. ಅಕಸ್ಮಾತ್ ಹೆಮರೇಜ್ ಆಗಿದೆ ಅಂತಂದರೆ ಅದನ್ನು ಓಪನ್ ಮಾಡಿ ಹೆಮರೇಜ್ನೆಲ್ಲ ರಿಲೀಸ್ ಮಾಡಿ ಅದನ್ನು ಸ್ಟಾಪ್ ಮಾಡ್ತೀವಿ. ಸೊ ಒಟ್ಟಿನಲ್ಲಿ ಏನೇ ಒಂದು ಆದಷ್ಟು ಕ್ವಿಕ್ ಆ್ಯಕ್ಷನ್ ತೊಗೋಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಸ್ಟ್ರೋಕ್ ಯಾಕಾಗತ್ತೆ, ಹೇಗಾಗತ್ತೆ, ನಮ್ಮ ಎಡಭಾಗಕ್ಕಾದರೆ ಬಲಭಾಗದ ಪಾರ್ಟ್ಗಳಿಗೆ ಎಫೆಕ್ಟ್ ಆಗುತ್ತೆ, ಅದು ನಾವು ಹೇಗೆ ಅವಾಯ್ಡ್ ಮಾಡ್ಬೋದು ಅನ್ನೋದನ್ನು ಕೂಡ ಡಾಕ್ಟ್ರು ತಿಳಿಸ್ಕೊಟ್ಟಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ನಮಸ್ಕಾರ.